ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ. ಸೊ ದೇವರು ಒಳ್ಳೆಯವರಿಗೆ ಯಾವತ್ತೂ ಒಳ್ಳೇದೇ ಮಾಡ್ತಾರೆ. ಕೆಟ್ಟವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಅವ್ರನ್ನೂ ಕೂಡ ಅವರೇ ನೋಡ್ಕೊಳ್ತಾರೆ. ನಾವು ಯಾವತ್ತೂ ಕೆಟ್ಟದ್ದನ್ನು ಯೋಚನೆ ಮಾಡೋದು ಬೇಡ, ಕೆಟ್ಟದ್ದನ್ನು ಮಾಡೋದು ಬೇಡ. ಒಳ್ಳೇದಾಗಿ ಇಡೀ ವರ್ಷ ಖುಷಿ ಖುಷಿಯಾಗಿರಲಿ, ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲನೂ ಕೊಟ್ಟು ಎಲ್ಲರಿಗೂ ಕಾಪಾಡಲಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಮೀಶೋದಲ್ಲಿ ಒಂದು ನೆಕ್ ಪೀಸ್ನ ಆರ್ಡ್ರ್ ಮಾಡಿ ತೊಗೊಂಡಿದ್ದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಈ ಥರ ಇದೆ. ಇವಾಗೆಲ್ಲ ಟ್ರೆಂಡ್ ಆಗಿರೋ ಅಂಥದ್ದು. ಡಾಲರ್ ಮಾತ್ರ ಹೈಲೈಟ್ ಆಗುತ್ತಲ್ಲ ಆ ಥರ. ಇದು ಫೈ ಡಾಲರ್ಸ್ ಬಂದಿದೆ. ಸ್ಟೋನ್ದು ಸ್ಯಾರಿಗೆ, ಡ್ರೆಸ್ಸಿಗೆಲ್ಲ ತುಂಬಾ ಚೆನ್ನಾಗಿದೆ. ನನಗೆ ಇದು ಒನ್ ಸಿಕ್ಸ್ಟಿ ರುಪೀಸಿಗೇನೋ ಸಿಕ್ತು. ಇದ್ರ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದು ಸತಿ ಚೆಕ್ ಮಾಡಿ. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಕ್ಯೂಟಾಗಿ ಅನ್ನಿಸ್ತಾ ಇದೆ. ಸ್ಯಾರಿಗೆ ಮತ್ತು ಸಲ್ವಾರ್ ಕಮೀಸಿಗೂ ಹಾಕ್ಕೊಳ್ಬೋದು, ಹಾಗೆ ಬೇಕಾದರೂ ಹಾಕ್ಕೊಳ್ಬೋದು, ನಮ್ಮ ಮಾಂಗಲ್ ಚೈನ್ ಜೊತೆನೂ ಬೇಕಂದರೆ ಹಾಕ್ಕೊಳ್ಬೋದು. ಸೊ ನೆಕ್ ಪೀಸ್ ಹಾಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಕ್ಯೂಟಾಗಿ ಅನಿಸುತ್ತೆ, ನನಗಂತೂ ಸಖತ್ ಇಷ್ಟ ಆಯಿತು. ತುಂಬ ಆ್ಯಕ್ಚುಲಿ ಆ ಸರ ಹೈಲೈಟ್ ಆಗೋದಿಲ್ಲ, ಬರೀ ಡಾಲರ್ ಮಾತ್ರ ಕಾಣಿಸುತ್ತೆ, ಸರ ಹಾಕಿಲ್ವೇನೋ ಅನ್ನೋ ಥರ. ಒಂಚೂರು ಹಿಂದೆ ಬೇಕಂದರೆ ನಾವು ಈ ಥರ ಎಳ್ಕೊಂಡ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ, ಸೂಪರಾಗಿದೆ. ಈಗ ಮೊದಲಿಗೆ ಪೂಜೆ ಮಾಡೋಣ ಫಸ್ಟ್. ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ. ಸಂಕ್ರಾಂತಿಗೆ ವಿಶೇಷವಾಗಿ ಕಡಲೆಕಾಯಿ, ಗೆಣಸು ಮತ್ತು ಕಬ್ಬು, ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ನಮ್ಮನೇಲಿ ಗುರುವಾರ ಬಂದಿರೋದ್ರಿಂದ ಅನ್ನದ ಐಟಮ್ ಏನೂ ಮಾಡಲಿಲ್ಲ. ಬೆಳಿಗ್ಗೆನೇ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೆ. ಸೊ ರೈಸ್ ಐಟಮ್ ಎಲ್ಲ ತಿನ್ನೋದಿಲ್ವಲ್ಲ, ರಾಯರಿಗೆ ಆರಿಸ್ಕೊಂಡು ಬಿಟ್ಟಿರೋದ್ರಿಂದ. ಇವತ್ತು ಗುರುವಾರ ಆಗಿರೋದು. ನಾನು ಲಾಸ್ಟ್ ವೀಕು ಒಂದು ಪೋಸ್ಟ್ ಕೂಡ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮ್ನ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಕಡಲೆಕಾಳು ಮತ್ತು ಬೆಲ್ಲನ ಇಡಬೇಕು, ಹಾಗೆಯೇ ಬೆಲ್ಲದ ಆರತಿನ ಮಾಡಬೇಕು. ರಾಯರಿಗೆ ಗುರುವಾರ ಬಂದಿರೋದ್ರಿಂದ ಸಂಕ್ರಾಂತಿ ಇಡೀ ವರ್ಷ ಖುಷಿಯಾಗಿ ನೆಮ್ಮದಿಯಾಗಿರಬೇಕು ಅಂದರೆ ರಾಯರ ಅನುಗ್ರಹ ಇರಲೇಬೇಕು. ಗುರುಬಲ ಇದ್ರೇ ನಾವು ಏನಾದ್ರೂ ಮಾಡೋದಕ್ಕೆ ಸಾಧ್ಯ ಆಗೋದು. ಸೊ ಅದಕ್ಕೋಸ್ಕರ ಬೆಲ್ಲದ ದೀಪನ ಹಚ್ಚಿಟ್ಟು ಪೂಜೆ ಮಾಡಿ ರಾಯರಿಗೆ ಸಂಕಲ್ಪ ಮಾಡಿ ಕೇಳ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ನಾನು ಬೆಲ್ಲದ ಆರತಿನ ಮಾಡಿ ಇಟ್ಟಿದ್ದೆ. ಸಂಕ್ರಾಂತಿ ದಿನ ಗಂಡನ್ಗೆ ನಮಸ್ಕಾರ ಮಾಡ್ಕೊಂಡ್ರೆ ಆಯುಸ್ಸು ಜಾಸ್ತಿ ಆಗತ್ತಂತೆ, ಗಂಡನ ಆಯುಸ್ಸು. ಅದಕ್ಕೆ ಆಮೇಲೆ ಆ್ಯಕ್ಚುಲಿ ಹೊಸ ವರ್ಷ ಇವತ್ತು ನಮಗೆ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ, ಯಾವಾಗಲೂ ಬೈಯೋದು ಬಿಡಿ ನನ್ನ.
ನೀವು ತಿನ್ಸ್ರಪ್ಪ. ಅಮ್ಮಂಗೆ ಅಮ್ಮಂಗೆ.
ಎಳ್ಳು ಬೆಲ್ಲ ತಿನ್ನಬೇಕು, ಒಳ್ಳೊಳ್ಳೆ ಮಾತಾಡಬೇಕು.
ಉಪ್ಪೆ ಸುಲಿದು ಚೆನ್ನಾಗಿ ಕಲಸಿ ಕಾಯಲ್ಲಿ ಹಾಕಿ ಹಿಂಗೆ ಕಲಿಸ್ಬೇಕು ಚೆನ್ನಾಗಿ. ಸಾಕು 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 ಸಾಕು. ಕಲಿಸ್ಬಿಟ್ಟು ಹಿಂಗೆ ಹಿಂಗೆ ತಿಂತಾ ಇದ್ದರೆ ಹ್ಞೂ ಹೆಂಗಿರುತ್ತೆ. ಗೆಣಸು ಕಾಯಿ ಹಾಲು ಜೊತೆ ಎಷ್ಟು ಚೆನ್ನಾಗಿರುತ್ತೆ. ಟೇಸ್ಟೇ ಗೊತ್ತಿಲ್ಲ ಇವಕ್ಕೆ. ತಿಂದರು ಅಂದರೆ ಕತೆ ಹೊಡಿತವೆ. ಹರ್ಷ ಇನ್ನೊಂಚೂರು
ಕತ್ತೆಗೆ ಏನೋ ಗೊತ್ತು ಕಸ್ತೂರಿ.
ನಮಗೂ ಇದು ನಮಗೂ ಇದಕ್ಕೂ ಸಂಬಂಧ ಇಲ್ಲ.
ಐ ಇದು ತಗೊಂಬ ಇಲ್ಲಿ, ಕಾಯಲ್ಲಿ ತಗೊಂಬ ಇಲ್ಲಿ. ಎಷ್ಟು ಚೆನ್ನಾಗಿದೆ ಗೊತ್ತೇನೋ.
ಬೇಡಪ್ಪ ನಮಗೆ, ಬೇಡ ಬೇಡ.
ಎತ್ ಐ ನನಗೆ ತಗೊಂಬರೋ ಒಂಚೂರು ಇನ್ನೊಂಚೂರು. ನಿಜವಾಗ್ಲೂ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಕಾಯಿ ಹಾಲು ಮತ್ತು ಗೆಣಸು ತಿಂದಿರೋರು ಕಮೆಂಟ್ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಮ್ಮ ನಮ್ಮನೇಲಿ ಮಕ್ಳಿಗೂ ಟೇಸ್ಟ್ ಗೊತ್ತಿಲ್ಲ ಕಾಯಿ ಹಾಲ್ದು ಮತ್ತು ಗೆಣಸ್ದು. ನನ್ನ ಹಸ್ಬೆಂಡಿಗೆ ಮೊದಲೇ ಗೊತ್ತಿಲ್ಲ, ಪುಣ್ಯಾತ್ಮ ಅವ್ರಿಗೇನು ಸ್ವೀಟು ಇದು ಎಲ್ಲ ತಿನ್ನೋದು, ಈ ಟ್ರೆಡಿಷ್ನಲ್ ಫುಡ್ಡು, ಆಮೇಲೆ ಶಾವಿಗೆ ಎಲ್ಲ ಮಾಡ್ತೀವಲ್ಲ, ಅದು ಎಷ್ಟು ಚೆನ್ನಾಗಿರುತ್ತೆ. ಯಾವುದೂ ಬೇಡ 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 ಬೇಡ. ಅವ್ರ ಅಮ್ಮ ಮಾಡೋ ಚಿತ್ರಾನ್ನ, ಮೂಲಂಗಿ ಸಾರು,
ವಡೆ ಮಾಡಿದ್ರು, ನೀನು ಎಲ್ಲಿ ವಡೆ ಮಾಡಿದೆ?
ಅದೊಂದು ವಡೆ, ಅಷ್ಟು ಇಷ್ಟೇ ಗೊತ್ತಿರೋದು. ವೆರೈಟಿಯಾಗಿ ತಿನ್ಬೇಕಣ್ರಿ. ಟ್ರೆಡಿಷ್ನಲ್ ಫುಡ್ಡು ಹಬ್ಬಗಳೆಲ್ಲ ಮಾಡಿದಾಗ ತಿನ್ನಬೇಕು.
ನಿಂಗೆ ಇಷ್ಟ ಇಲ್ಲ ಮಗನೇ?
ತಿಂದರೆ ತಾನೇ ಇಷ್ಟ ಆಗೋದು.
ನನಗೂ ಇಷ್ಟ ಇಲ್ಲ.
ನಮಗಂತೂ ಸಖತ್ ಇಷ್ಟಪ್ಪ. ನಾವು ಟ್ರೆಡಿಷ್ನಲಾಗಿ ಬೆಳೆದಿರೋದು, ಅದಕ್ಕೆ ನಮಗಿಷ್ಟ ಫಾಸ್ಟ್ ಫುಡ್ಡಿಗಿನ. ತಗೊಂಬಂದೇನು ಹರ್ಷ?
ನಿಮ್ಮ ಗ್ಯಾಂಗ್ ಅಲ್ಲೇ ಕಾಯ್ತವ್ರಲ್ಲ.
ಮಾಡಪ್ಪ ಹಿಂಗೆ.
ಹರ್ಷ, ನಿಂಗೊಂದು ತುತ್ತು ಬೇಕಾದ್ರೆ ನಾನು ಕಲಿಸ್ಕೊಡ್ತೀನಿ, ತಿನ್ಬಿಟ್ಟು ನೋಡು. ತಡಿ ತಡಿ, ಚೆಲ್ಬೇಡ, ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಹ್ಮ್.
ಹಾಂ, ಕುಯ್ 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 ಅಂತಿರೋದು ಯಾರೋ ನಮ್ಮ ಚೋಟನ ಮಾತಾಡ್ಸಕ್ಕೆ ಈಗ ಮೆತ್ತಗೆ ಬತ್ತವನೆ.
ಚೋಟು.
ತಿನ್ಬಿಟ್ಟು ಹೇಳು ಹೆಂಗಿದೆ ಅಂತ ಟೇಸ್ಟು.
ನೀವು ಅಂದ್ಕೊಳ್ಳೋದು ಮಾತ್ರ ಒಂದು ಚೋಟ ನಿಮ್ಮ
ಹ್ಮ್ ಚೆನ್ನಾಗೈತೆ.
ಹಾಂ, ನಿಜ ಹೇಳು, ಸುಳ್ಳೆಲ್ಲ ಏನು ಹೇಳಕ್ಕೆ ಹೋಗ್ಬೇಡ.
ಚೋಟು ನಿಮ್ಗಿಂತ ನಾನು ಹತ್ರದಿಂದ ನೋಡಿ ಬೆಳೆಸಿರೋ ನಾನು, ಅವನಿಗೆ ಕೊಟ್ಟಿರೋ ಕಮೆಂಟ್ಗಳು ನಾನು.
ಆಯ್ತು ಬಿಡ ದಿಶು, ದಿಶು ಆಯ್ತು ಬಿಡ.
ಹ್ಞೂ.
ಏನು ಗೊತ್ತಾ ರೀ, ನಂಗೊಂದು ಗಾದೆ ನೆನಪಾಗ್ತಾ ಇದೆ ಈಗ.
ಏನಾಯ್ತು?
ಏನು ಹೇಳಿ?
ಅದೇ ಕತ್ತೆಗೆ ಏನು ಗೊತ್ತು?
ಕತ್ತೆ ಬಲ್ಲದೆ ಕಸ್ತೂರಿ ಪರಿಮಳವ ಅಂತ.
ಅದು ತಿನ್ಕೊಳತ್ತೆ ಕಸ್ತೂರಿನ.
ಹ್ಞೂ ಹ್ಞೂ ಕತ್ತೆಗೆ ಏನು ಗೊತ್ತಾಗತ್ತೆ ಸ್ಮೆಲ್ಲು ಕಸ್ತೂರಿದು?
ಅದಕ್ಕೆ ಅಲ್ಲ, ಸ್ಮೆಲ್ ಇದ್ರೂ ತಿನ್ಕೊಳತ್ತೆ
ಅದಕ್ಕೆ ಇದ್ರ ಟೇಸ್ಟು ನಿಮಗೇನು ಗೊತ್ತಾಗತ್ತೆ?
ಹುಡುಗರುಗಳು.
ಹ್ಞೂ ಮಸ್ತಾಗಿದೆ. ನೀವು ತಿಂದಿಲ್ಲ ಅಂದರೆ ಬೇಡ, ನಾನು ನನ್ನ ಮಗನೇ ತಿಂತೀವಿ. ಮಕ್ಳುಗಳೆಲ್ಲ ನಮ್ಮ ಮನೆಗೆ ಎಳ್ಳು ಬೀರಕ್ಕೆ ಬರ್ತಾ ಇದ್ದಾರೆ. ಸೊ ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ, ಎಲ್ಲ ಮಕ್ಳುಗಳು ಬಂದು ಅವರೇ ಎಳ್ಳು ಬೀರ್ತಾರೆ. ಒಬ್ಬೊಬ್ಬರೇ ಬರ್ತಾ ಇದ್ದಾರೆ ಹುಡುಗಿಯರು.
ಆ್ಯಕ್ಚುಲಿ ಈ ಶಂಖವಳ್ಳಿ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದ್ರ ಮುಂದೆ ಕುತ್ಕೊಂಡಿದ್ರೆ ನಂಗೆ ಸಖತ್ ಖುಷಿ ಆಗತ್ತೆ ನೋಡ್ತಾ ಇದ್ರೆ. ಒಂದು ಕ್ಯಾಂಡಲ್ ಹಚ್ಚಿದ್ದೀನಿ. ಸಂಜೆ ಟೈಮಲ್ಲಿ ಸಾಮಾನ್ಯ ಒಂದೊಂದು ದಿವಸ ಅಕೇಶನಲ್ಲಿ ಇದ್ದಾಗ ಈ ಥರ ಕ್ಯಾಂಡಲ್ ಹಚ್ಚಿಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನಂಗಂತೂ ಸಖತ್ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ ಇದನ್ನ ಕುತ್ಕೊಂಡು ನೋಡ್ತಾ ಇದ್ರೆ. ತಿರುಗ್ರೆ ಈ ಕಡೆ. ಹಾ, ತಿರ್ಗಲ್ವಾ? ಹೋಗ್ಲಿಲ್ಲ ಹಂಗನಾರ ಬಿಡ ಜ್ಞಾನ.
Aunty, happy Sankranti.
Thank you, same to you. ಬನ್ನಿ ಬನ್ನಿ ಎಲ್ಲರೂ.
ನಾ ನೀನ್ ಯಾಕೆ ಬಂದಿದ್ಯಾ?
ನೀವು ಎಲ್ಲಿ ಬಿರಕ್ಕೆ ಬಂದಿದ್ದೀರೇನೋ?
ಇಲ್ಲ.
ಇಲ್ಲ, ಅವ್ರಿಗೆ ಸಪೋರ್ಟರ್. ನಾನು ಇದು ಹೊಸ ಮನೆ.
ಹೌದಾ?
ಹೊಸ ಹೊಸ ಬ ನಾನು
ಯಾವ ಊರಪ್ಪ ಹುಡುಗ?
ಪಕ್ಕದ ಮನೆ. ಹ್ಞೂ.
ದೀಕ್ಷಾ ಊರಿಗೆ ಹೋಗಿದ್ದಾನ?
ಏಟ್ ವರ್ಷ ಕೂತ್ರಿ.
ಯಾಕೆ ತನು ನಮ್ಮ ಮನೆಗೆ ಇದಕ್ಕೆ ಬಂದಿಲ್ಲ ನೀನು? ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗ? ಅಯ್ಯೋ, ಸ್ಮೈಲ್ ಕೊಡ್ತಾಳೆ. ಚಿರುನು ಬಂದಿಲ್ಲ.
ಚಿಕನ್ ತಿಂದಿದ್ರು ಅವರೆಲ್ಲ.
ಹರ್ಷ, ನೀನು ಇನ್ಮೇಲೆ ಹೋಗ್ಕಾರಿದ್ರೆ ಹೋಗ್ಬೇಡ ನೀನು, ಆಯ್ತಾ?
ಹ್ಞೂ.
ಇವಳು ಬಂದಿಲ್ಲ, ಇವ್ರ ಮನೆಗೂ ಹೋಗ್ಬೇಡ.
ಇವಳು ಬಂದಿಲ್ಲ.
ಇದು ಜ್ಞಾನ ಪುಟ್ಟಿ ಬಂದೈತೆ, ಇದು ಬಂಗಾರ ಇದು. ಇವ್ರ ಮನೆಗೆ ಹೋಗು ಅಲ್ವೇನವ? ಅಯ್ಯೋ, ಸ್ಮೈಲ್ ನೋಡು. Happy Sankranti.
Happy Sankranti. Happy
Thank you,
ಹ್ಞೂ.
Sankranti.
thank you, thank you.
Happy Sankranti.
ನೋಡಪ್ಪ,
ಕೇಕ್ ಕಟ್ ಮಾಡ್ತಾರೆ.
ಬರೋಶ ಇನ್ನೊಂದು ಪ್ಯಾಕ್ ತಗೊಂಬ.
Aunty, ನನಗೆ.
ಇದು ಮಸ್ಕ ಚಸ್ಕ ಒಂದೇ ಕೊಡ್ತಾ ಇದ್ದೀನಿ.
ಮಸಕ್ ಚಸಕ್.
ಹಾಂ ಸರಿ, ನಿಮಗೆ ಓಕೆ. ನಾನೇ ಜಾಸ್ತಿ ಇಡಲ್ಲ, ಗೊತ್ತಾಯ್ತು ನನಗೂ.
ಜಾಸ್ತಿ ಇಡಲ್ಲ ಬಿಡು.
ಒಬ್ಳೆ ಬಂದೆ ತ್ರಿಷಾ.
ಅಮ್ಮ ಅವ್ರಿ ಆಂಟಿ.
ಕರಿ.
ಅವಳನ್ನು ಬಿಡಕ್ಕೆ ಅಂತ ಬಂದ್ರೆ ಈ ಕಡೆ.
ಕರಿತೀನಿ. ಬನ್ನಿ ರಮ್ಯಾ. ಅದಕ್ಕೆ ಪೇಷಂಟ್
Happy Sankranti aunty.
Thank you, same to you.
ಏಕೆ ಇವ್ರು ಬರಲ್ವಾ?
Happy Sankranti Trisha. Thank you.
ಇನ್ನೂ ಎದ್ದಿಲ್ಲ ನಿದ್ದೆಯಿಂದ.
ಆ್ಯಕ್ಚುಲಿ ನಾನು ಎಳ್ಳೆಲ್ಲ ಏನು ಬೀರಕ್ಕೆ ಹೋಗಲ್ಲ, ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ. ಸೊ ಯಾರು ಬರ್ತಾರೆ ಅವ್ರಿಗೆ ಮಾತ್ರ ಕೊಟ್ಟು ಕಳಿಸ್ತೀನಿ. ಅರ್ಶಿನ ಕುಂಕುಮ ತಗೊಂಡು ನಮ್ಮ ಲೇಔಟಲ್ಲಿರೋವಂಥ ಚಿಕ್ಕ ಮಕ್ಳುಗಳು, ಈ ವರ್ಷ ನನ್ನ ಫ್ರೆಂಡು ಮತ್ತು ಇವರಿಬ್ರು ಬಂದಿದ್ದರು. ಇವರು ಪುಟ್ಟ ಪುಟ್ಟ ಮಕ್ಳುಗಳಿರೋರು, ಹೆಣ್ಮಕ್ಳಿರೋರು ತೊಗೊಂಡು ಬಂದು ಎಳ್ಳು ಬೀರಿಸ್ತಾರೆ. ಖುಷಿಯಾಗತ್ತೆ, ಬಂದೆಲ್ಲರೂ ಎಳ್ಳು ಬೀರ್ತಾರೆ, ಚೆನ್ನಾಗಿರುತ್ತೆ. ತುಂಬ ಏನು ಗ್ರ್ಯಾಂಡ್ ಹಬ್ಬ ಅಲ್ಲ ಅಂದ್ರೂ ಎಳ್ಳು ಬೆಲ್ಲ ಹಂಚ್ಬೇಕಂತೆ. ಸೊ ಹಾಗಾಗಿ ಕೊಡೋದಕ್ಕೆ ಅಂತ ಬಂದಿದ್ದರು. ಇದನ್ನ ಒಂದು ಪುಟ್ಟ ಲಾಗ್ ಮಾಡಿದ್ದೀನಿ. ತುಂಬ ಏನು ಶೂಟ್ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ, ಬೆಳಿಗ್ಗೆಯಿಂದ ಸ್ವಲ್ಪ ಕೆಲಸ ಅದು ಇದು ಬ್ಯುಸಿ ಇದ್ದೆ ಅಂದ್ಕೊಂಡು. ಸೊ ಹಾಗಾಗಿ ಮಕ್ಳುಗಳೆಲ್ಲ ಬಂದು ಎಳ್ಳು ಬೀರು ಹೋದರು. ಪುಟ್ಟ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಈ ಮಕ್ಕಳಂತೂ ಮಿಸ್ ಇಲ್ಲ, ಪ್ರತಿ ವರ್ಷ ಬಂದು ಎಳ್ಳನ್ನ ಬೀರ್ತಾರೆ. ಸೊ ಅವರಿಗೆ ವಿಡಿಯೋ ತಗೊಳ್ಳೋದು ಅಂದರೆ ತುಂಬ ಖುಷಿ. ಸೊ ಕೂಗ್ತಾ ಇರ್ತಾರೆ ಕೆಳಗಡೆನೆ, ಆಂಟಿ ಬರ್ತಾ ಇದ್ದೀವಿ ಅಂತ. ಖುಷಿ ಆಗುತ್ತೆ ಮಕ್ಕಳು ಬರುವಾಗ. ಅದರಲ್ಲೂ ಹೆಣ್ಮಕ್ಳು ಅಂದರೆ ಒಂದು ಸ್ವಲ್ಪ ಸ್ಪೆಷಲ್ಲು ಕೇರ್ ಅಂತಲೇ ಹೇಳ್ಬೋದು. ಒಂದಿಬ್ಬರು ಈ ವರ್ಷ ಮಿಸ್ ಆಗಿದ್ದಾರೆ, ಊರಿಗೆ ಹೋಗಿದ್ದಾರಂತೆ. ಅವರಿಬ್ಬರು ಗೆಸ್ಮಾ ಮತ್ತು ಸುದೀಕ್ಷಾ ಇಬ್ಬರು ಬರಲಿಲ್ಲ. ಇವ್ರು ಮೂವರು ಮಾತ್ರ ಬಂದು ಎಳ್ಳೆಲ್ಲ ಕೊಟ್ಟು ಹೋದರು. ಎಷ್ಟು ಕ್ಯೂಟಾಗಿ ಹೆಣ್ಮಕ್ಳು ರೆಡಿಯಾಗಿ ಬೈತಲೆ ಬಟ್ಟು ಸೊಂಟ ಡಾವೆಲ್ಲ ಹಾಕೊಂಡು ರೆಡಿಯಾಗಿ ಬಂದಿದ್ದಾರೆ ನೋಡಿ, ಖುಷಿಯಾಗತ್ತೆ.